Dream deal ನ ಎಲ್ಲಾ ಗ್ರಾಹಕರಿಗೂ ನಮಸ್ಕಾರ. ನಾನು ಚೇತನ್. ನಮ್ಮ ಡ್ರೀಮ್ ಡೀಲ್ ಗ್ರೂಪ್ ನ ಸೀಸನ್ ಟೂ ಡಿ ಅಲ್ಲಿ ಜುಲೈ ತಿಂಗಳ ಒಂದು ಗಿವ್ ಅವೇ ಇತ್ತು. ಬರೋಬ್ಬರಿ ಹನ್ನೆರಡು ಲಕ್ಷ ಬೆಲೆ ಬಾಳುವಂತಹ ಒಂದು Brezza ಕಾರ್. ಸೊ ಆ ಹನ್ನೆರಡನೇ ತಿಂಗಳಲ್ಲಿ Brezza Brezza ಕಾರ್ ಏನಿದೆ, ಅದು ನಮ್ಮ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಆ, ತಗಡೂರು ಗ್ರಾಮದಲ್ಲಿ ನಮ್ಮ ಮನೋಜ್ ಅವರಿಗೆ card number D Y one four two zero five ಅವ್ರಿಗೆ ಆ, ಒಂದು ಬಂಪರ್ ಪ್ರೈಸ್ ಆಗಿ ಬಂದಿದೆ. ಸೊ ಅವ್ರ ಹತ್ರನೇ ಕೇಳೋಣ, ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಡ್ರೀಮ್ ಡೀಲ್ ಅಲ್ಲಿ ಸೇವಿಂಗ್ಸ್ ಮಾಡುವಾಗ ಅಂತ. ಮನೋಜ್, ಹೇಗೆ ಅನ್ನಿಸ್ತಾ ಇದೆ?
ಸರ್, ತುಂಬಾ ಖುಷಿ ಆಗ್ತಿದೆ ಸರ್. ನನ್ನ Card ನಂಬರ್ ಬಂದು D Y one four two zero five. ನಾನು ಈಗ ನನಗೆ ಅಪ್ರೋಚ್ ಮಾಡಿದ್ದು ಕಾಂತರಾಜು ಸರ್ ಮತ್ತೆ ನಮ್ಮ ಮಹೇಶ್ ಅಣ್ಣ ಅವರು. ಅದರಿಂದ ನಾನು ಪ್ರತಿ ತಿಂಗಳು ಒಂದೊಂದು ಸಾವಿರ ಕಟ್ಕೋಬಹುದು ಅಂತ ಅಪ್ರೋಚ್ ಮಾಡಿದ್ರು. ನಾನು ಆ, ಸುಮಾರು ಪ್ರತಿ ತಿಂಗಳು ಒಂದೊಂದು ಸಾವಿರ ಅಲ್ವಾ, ನಮ್ಮ ಕಡೆಯಿಂದ ಆ, ಉಳಿತಾಯ ಆಗುತ್ತೆ ಅಂದ್ಬಿಟ್ಟು ಕಟ್ಟಿದೆ ಸರ್. ಅದ್ರ ಮುಖಾಂತರ ನಮಗೆ ಸುಮಾರು ಸತತ ಏಳು ತಿಂಗಳಿಂದ ಕಟ್ಕೊಂಡಿದೆ. ಎಂಟನೇ ಎಂಟನೇ ತಿಂಗಳು ಜುಲೈಯಲ್ಲಿ ನಮಗೆ Brezza ಕಾರ್ ಹೊಡೆದಿದೆ. ಅದರಿಂದ ತುಂಬಾ ಖುಷಿ ಆಗ್ತಿದೆ. ಎಲ್ಲರೂ ಡ್ರೀಮ್ ಡೀಲ್ಸ್ ಗ್ರೂಪ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಟ್ರಸ್ಟೆಡ್ ಕಂಪ್ನಿ ಅಂತ ಹೇಳ್ತಾ ಇದ್ದೀನಿ.
ಓಕೆ, ಸೊ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್. ಒಳ್ಳೇದ್ ಮಾಡ್ಲಿ, ಹಲವಾರು ಇದರ ಗಾಡಿಗಳು ನಿಮ್ಗೆ ಸೇರ್ಲಿ ಅಂತ ವಿಶ್ ಮಾಡ್ತೀನಿ sir. Okay, right, yes, Dream Deal Group ನ ಎಲ್ಲಾರು ಕೂಡ ಜಾಯ್ನ್ ಆಗಿ ಆದಷ್ಟು ಬೇಗ ನಿಮ್ಮ ಕಾರ್ಗಳನ್ನು ಕೂಡ ಮನೆಗೆ ತಗೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.